ನಮಸ್ಕಾರ, ಖಾನಾಪುರ ಲೈವ್ ನ್ಯೂಸ್ ಪೋರ್ಟಲ್ಗೆ ಸ್ವಾಗತ. ವಿಧಾನ ಪರಿಷತ್ ಸದಸ್ಯ ಸಿ.ಟಿ.ರವಿ Nandagad ಸಂಗೊಳ್ಳಿ ರಾಯಣ್ಣ ಸಮಾಧಿ ಸ್ಥಳಕ್ಕೆ ಭೇಟಿ. ಸಂಗೊಳ್ಳಿ ರಾಯಣ್ಣ ಸಮಾಧಿ ಸ್ಥಳ ಅಭಿವೃದ್ಧಿ ಆಗಬೇಕು. ಸಂಗೊಳ್ಳಿ ರಾಯಣ್ಣ ಅಂದರೆ ಸ್ವಾತಂತ್ರ್ಯ ಹೋರಾಟದ ನಾಯಕ. ಕರ್ನಾಟಕ ರಾಜ್ಯದ ಹಿರಿಯ ನಾಯಕ, ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಮಂತ್ರಿ ಸಿ.ಟಿ.ರವಿ ಇವರನ್ನು ಶನಿವಾರ ದಿವಸ ಖಾನಾಪುರಕ್ಕೆ ಭೇಟಿ ನೀಡಿದರು. ಕೃತಜ್ಞತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆದ ನಂತರ Nandagad ಸಂಗೊಳ್ಳಿ ರಾಯಣ್ಣ ಸಮಾಧಿ ಸ್ಥಳಕ್ಕೆ ಭೇಟಿ ಮಾಡಿದರು. ಈ ಸಮಾಧಿ ಸ್ಥಳದಲ್ಲಿ ಭೇಟಿ ಆದ ಬಳಿಕ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಮಾತನಾಡುವಾಗ ಸಿ.ಟಿ.ರವಿ ಏನಂದರು ನೋಡಿ.
ಈ ಪುಣ್ಯಭೂಮಿಯ ಆ, ಸ್ಥಳ ಭವಿಷ್ಯದ ಜನಾಂಗಕ್ಕೆ ಪ್ರೇರಣೆಯನ್ನು ಕೊಡೋ ರೀತಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸಬೇಕಾದ ಅವಶ್ಯಕತೆ ಇದೆ. ಯಾಕೆಂದರೆ ನಾಡಿನ ರಕ್ಷಣೆಗೆ ಜೀವ ತೆತ್ತವ್ರನ್ನ ನಾವು ಮರಿಬಾರ್ದು. ಅವರ ಅವರೆಲ್ಲರೂ ಜೀವ ತೆತ್ತು ನಮಗೆಲ್ರಿಗೂ ಸ್ವತಂತ್ರ ಹೋರಾಟದ ಕಿಚ್ಚನ್ನು ಹಬ್ಸಿದ್ರು ಹಬ್ಸಿದ್ರು. ನಿಯತ್ತಿಗೆ ಮತ್ತೊಂದು ಹೆಸರು ಸಂಗೊಳ್ಳಿ ರಾಯಣ್ಣ, ರಾಷ್ಟ್ರನಿಷ್ಠೆಗೆ ಮತ್ತೊಂದು ಹೆಸರು ಸಂಗೊಳ್ಳಿ ರಾಯಣ್ಣ. ಹಾಗಾಗಿ ರಾಷ್ಟ್ರನಿಷ್ಠೆ ಮತ್ತು ನಿಯತ್ತಿಗೆ ಸಂಗೊಳ್ಳಿ ರಾಯಣ್ಣಂಥವರು ಸದಾಕಾಲ ಪ್ರೇರಣೆಯನ್ನು ಕೊಡ್ತಾರೆ. ಹಾಗಾಗಿಯೇ ಇದನ್ನು ಅರ್ಥಪೂರ್ಣವಾಗಿ ಅಭಿವೃದ್ಧಿಪಡಿಸಬೇಕಾದ ಅವಶ್ಯಕತೆ ಇದೆ. ಈಗ ಶಾಸಕರು ನಮ್ಮ ಜೊತೆ ಮಾತಾಡಿದ್ದಾರೆ. ನಾನು ಸರ್ಕಾರ ಗಮನ ಸೆಳೆಯೋ ಕೆಲಸ ಮಾಡ್ತೀನಿ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.